ಈ ಸಂಕಲನಕ್ಕೆ ಕೊಡಿ ಸಂವಿಧಾನ ಕೊಡಿ ಅದಕ್ಕೆ ಎಕ್ಸ್ಟ್ರಾ ಕೊಡ್ತೀನಿ ನೋ ಪ್ರಾಬ್ಲಮ್ ಆ ಕನ್ಫರ್ಮ್ ಹಾಕಿ ಇಟ್ಕೊಳ್ಳಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಇದು ಹೇಳುತ್ತೆ ಗಣೇಶ್‌ಮನ್ಗೆ ಜವಾಬ್ದಾರಿ ಇದೆ ಒಂದು ಫ್ಯಾಮಿಲಿ ಸಿನಿಮಾ ಮಾಡುವಂತ ಜವಾಬ್ದಾರಿ ಇದೆ ಅಂತ ತೋರಿಸುತ್ತೆ ಥ್ಯಾಂಕ್ ಯು ಥ್ಯಾಂಕ್ ಯು वेरी ಮಚ್ ಸೋ ಪ್ರತಿ ಸಲ ಸಿನಿಮಾ ಮಾಡಬೇಕಾದ್ರೆ ನಾನು ಯಾವಾಗಲೂ ಒಟ್ಟಾರೆ ನನ್ನ ಸಿನಿಮಾ ನೋಡೋಕ್ಕೆ ಬಂದಂಥ ಪ್ರೇಕ್ಷಕ ಮುಜುಗರಿಗೆ ಒಳಗಾಗಬಾರ್ದು ಅವನಿಗೆ ಕಸಿ ಬಿಸಿ ಆಗಬಾರ್ದು ಚಕ್ಲಿಗಳಿಗೆ ಇರಬೇಕು ಜೀವನದಲ್ಲಿ ರಸಿಕತೆ ಇರಬೇಕು ಆದರೆ ತುಂಬಾ ಇದಾಗಬಾರ್ದು ನೋಡ್ಬೇಕು ಅಲ್ಲಿಯೋ ಅಲ್ಲಿಯೋ ಮಕ್ಕಳು ಯಾರೋ ಇದಕ್ಕೆ ಹೇಗೆ ನಗೋದು ಅನಿಸ್ಬಾರ್ದು ಆ ಎಚ್ಚರಿಕೆನ ಯಾವಾಗಲೂ ಇಟ್ಕೊಂಡು ಮಾಡ್ತಾ ಇರ್ತೀನಿ ಅದು ಸಿಕ್ಕಂಥ ಅವಾರ್ಡ್ ಇದು ಕೃಷ್ಣಂ ಪ್ರಾಯಸಕ್ಕೆ ಸಿನಿಮಾ ಬಗ್ಗೆ ನಾವು ಬಹಳ ಮಾತಾಡಬೇಕು ಅದನ್ನ ನಾನು ಫ್ರೀ ಎನಿಂಗ್ ಈವೆಂಟ್ ಅಲ್ಲಿ ಮಾತಾಡ್ತೀನಿ ಅಂದು ಒಳ್ಳೆ ಫಸ್ಟ್ ಇತಕೊಳ್ಳಬಹುದು ನೀವು ಹೌದಾ ಸರ್ ಹ ಕರೆಕ್ಟ್ ಮಕ್ಕಳು ಒಂದು ಜಾಕೆಟ್ ಕೊಟ್ಟು हंस್ಕೊಂಡ್ ತಿಂಗಿ ಅಂತ ಹೇಳಿದ್ರು ಕೂಡ ಒಳ್ಳೆ ವಿಷಯ ಸರ್ ಹೌದು ಹಾಗೆ ಮಕ್ಕಳಿಗೆ ದೊಡದೋ ಅಂತ ಇ ಈ ತರ ತಿನ್ನೋಗೆ ಈ ಕೃಷ್ಣ ತಿನ್ನೋ ರೋಲ್ ಸರ್ ದಟ್ಸ್ ಅ ಸೀಕ್ರೆಟ್ಸ್ ಅಲ್ಲ ಹೇಳ್ತಿದೀರಾ ಅರೇ ಸೀಕ್ರೆಟ್ಸ್ ಅಲ್ಲ